NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಇಂದು ನಡೆದ ಜೇವರ್ಗಿ ತಾಲೂಕಿನ 2024-25ನೇ ಸಾಲಿನ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟದಲ್ಲಿ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಯಲಗೋಡ ವಿದ್ಯಾರ್ಥಿಗಳು ಬಾಲಕಿಯರ ಖೋ ಖೋ ಆಟದಲ್ಲಿ ಪ್ರಥಮ ಸ್ಥಾನ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಆಟಕ್ಕೂ ಸೈ, ಪಾಠಕ್ಕೂ ಸೈ. ಮುಖ್ಯ ಗುರುಗಳು ಹಾಗೂ ಎಲ್ಲಾ ಶಿಕ್ಷಕರು ಹಾಗೂ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಊರಿನ ಕ್ರೀಡಾಭಿಮಾನಿಗಳು ಮತ್ತು ಹಳೆಯ ವಿದ್ಯಾರ್ಥಿಗಳು ಮತ್ತು ಊರಿನ ಹಿರಿಯರು ಹರ್ಷ ವ್ಯಕ್ತಪಡಿಸಿದರು. ಇದೇ ರೀತಿ ವಿದ್ಯಾರ್ಥಿಗಳು ಮುಂಬರುವ ದಿನಗಳಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಭಾಗವಹಿಸಿದ ನಮ್ಮ ಶಾಲೆಯ ಶಿಕ್ಷಕರಾಗಿರುವ ಶ್ರೀ ಮಂಜುನಾಥ್ ಸರ್ ಹಾಗೂ ಕ್ರೀಡಾ ಅಭಿಮಾನಿ ಆಗಿರುವ ಬಸ್ಸು ಪತ್ತಾರ್ ಮತ್ತು ಎಸ್ಡಿಎಂಸಿ ಅಧ್ಯಕ್ಷರಾಗಿರುವ ರೇವಣ ಸಿದ್ದಪ್ಪ, ಸಿದ್ದನಗೌಡ ಬಿರಾದರ್ ಸರ್ ಹಾಗೂ ಶರಣು ಪೂಜಾರಿ ಸರ್ ಹಾಗೂ ರಮೇಶ್ ಅಂಗಡಿ ಸರ್, ಮಂಜುನಾಥ್ ಪಾಟೀಲ್, ಚನ್ನು ನಾಯ್ಕೋಡಿ, ಮಲ್ಲು ಸರ್ ಹಾಗೂ ಬಸ್ಸು ಪಾಟೀಲ್, ಈರಯ್ಯ ಸರ್ ಹಾಗೂ ವೀರು ರುದ್ರಪ್ಪ ಗೌಡ, ಶರಣು ರುದ್ರಪ್ಪ ಗೌಡ, ನಂದು ರುದ್ರಪ್ಪ ಗೌಡ, ಇನ್ನು ಹಲವಾರು ಕ್ರೀಡಾ ಅಭಿಮಾನಿಗಳು ಭಾಗವಹಿಸಿದರು. ವರದಿಗಾರರು ಲಕ್ಷ್ಮೀ ಹಿರೇಮಠ್, ಯಲಗೋಡ.
ಸರಿ, ಅವ್ರು ನಿಂತು ಮುಡ್ಸ್ಕೊಂಡ್ರ ಅವ್ರು ಬೇಕತ್ತಡ. ಈಗ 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 ಏ ಚಿಗ್ರಿ. ಏ ಬರ್ರಿ ಬರ್ರಿ, ನೆಕ್ಸ್ಟ್ ಮೂವರ್ ಬರ್ರಿ.